ಯಜಮಾನ್, ಅಕ್ಕ ಬಂದ್ಬಿಟ್ಲು.
ನನಗೆ ಹೃತಿಕ್ ರೋಷನ್ ಆದ್ಮೇಲೆ ನೀನೇ ತಲೆ ಕೆಡಿಸಿದ್ದು.
ನಾನು ಬೀಳಿಸ್ಬಿಡ್ತೀನಿ ಅಂತ ನಿನಗೆ ಭಯ ಇಲ್ವಾ?
ನಾನೀಗಾಗ್ಲೇ ಬಿದ್ದೋಗ್ಬಿಟ್ಟಿದ್ದೀನಿ. ಪ್ಲೀಸ್ ಚಿನ್ನ, ಕೆಲ್ಸ ಮಾಡೋ ಕಡೆ ಬಂದು ಡಿಸ್ಟರ್ಬ್ ಮಾಡ್ಬೇಡ. ಇವಾಗ ಏನ್ ಬೇಕು ನಿನ್ಗೆ?
ಪಪ್ಪಿ.
ಹ್ಮ್, ಇಲ್ಲಿ ನಾಯಿ ಮರಿಯಲ್ಲ ಇಲ್ಲ. ಹ್ಮ್
ಅಯ್ಯೋಲೇ ದರಿದ್ರ ನನ್ನ ಮಗನೇ, ತುಟಿಗಳು ಎರಡು ಸೆಂಟಿಮೀಟರ್ ದೂರದಲ್ಲಿ ಇದ್ದಂಗೆ ಬಂದು ಡಿಸ್ಟರ್ಬ್ ಮಾಡ್ತೀಯಲ್ಲೋ. ಇವರ್ ಸಿಸ್ಟರ್ ಶಿವ ಪೂಜೆಲಿ ಕರಡಿ ಬಿಟ್ಟಂಗೆ.
ಯಜಮಾನ್, ಇದು ಶಿವ ಪೂಜೆಯಲ್ಲಿ ಕರಡಿ ಬಿಟ್ಟಂಗಲ್ಲ, ಕರಡಿ ಪೂಜೆಯಲ್ಲಿ ಶಿವನ್ ಬಿಟ್ಟಂಗೆ.
ತುಳು ಸಾಯಿಸ್ಬಿಡ್ತೀನಿ.
ಯಜಮಾನ್, ಇದು ನಿಮ್ಗೆ ಓವರ್ ಆಯ್ತು ಅಂತ ಅನ್ನಿಸ್ತಾ ಇಲ್ವಾ?
ಲೇ, ಯಾವ್ದೋ ಓವರ್ ಲೋ.
ಅಲ್ಲಿ ನೋಡಿ ಯಜಮಾನ್, ಅವಳನ್ನ ನೋಡಿದ್ರೆ ಕೈ ತೊಳ್ಕೊಂಡ್ ಮುಟ್ಟಂಗ ಅವಳೆ.
ಹೌದು
ನಿಮ್ಮನ್ನ ನೋಡಿದ್ರೆ ಮುಟ್ಟದ ಮೇಲೆ ಕೈ ತೊಳ್ಕೊಳಂಗಿದ್ದೀರಾ? ಇದೆಲ್ಲ ನಿಮಗ್ ಬೇಕಾ?
ಲೇ ನೋಡ, ಗಂಡಸ್ರಲ್ಲಿ ಮೂರು ವಿಧ.
ಹಾ, ಯಾವ ತರ?
ಮೊದಲನೇ ಗಂಡಸು ನೋಡಿದ ತಕ್ಷಣ ಇಂಪ್ರೆಸ್ ಆಗೋದು.
ಹಾ, ಓಹೋ,
ಎರಡನೇವನು ನೋಡ್ತಾ ನೋಡ್ತಾ ಇಂಪ್ರೆಸ್ ಮಾಡೋದು.
ಆಹಾ
ಲೇ, ನಾವೆಲ್ಲ ಮಾತಾಡಿ ಮಾತಾಡಿ ಇಂಪ್ರೆಸ್ ಮಾಡೋರಲ್ಲೇ. ಆಹಾ,
ಯಜಮಾನ್, ನಿಮ್ ಡೈಲಾಗ್ ಜನ ಕೇಳ್ಬಿಟ್ರೆ ಪಕ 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 ಅಂತ ನಕ್ಬಿಡ್ತಾರೆ ಯಜಮಾನ್.
ಲೇ ನಗಬೇಕು.
ಇದೆಲ್ಲ
ನೀನ್ ಒಂದು ಹುಡುಗಿನ ನಗಸ್ಬಿಟ್ರೆ ಲೈಫಲ್ಲಿ ಅರ್ಧ ನೀನು ಗೆದ್ದಂಗೆ ಕಣಲೇ.
ಓ
ಏ, ಈ ನನ್ ಫಿಗರ್ನ ನೋಡಿ ನಗದೇ ಇರುವಂತ ಹುಡುಗಿ ಈ ಕರ್ನಾಟಕದಲ್ಲಿ ಯಾವಳಾರು ಇದ್ದಾಳೇನೋ? ಗೋಬೆ ನನ್ನ ಮಗನೇ. ಲವ್ ಅಟ್ ಫಸ್ಟ್ ಸೈಟ್. ಬರೋಣ, ಇಂಪ್ರೆಸ್ ಮಾಡೋಣ.
ಲೇ ಯಜಮಾನ್, ವರ್ಕೌಟ್ ಆಗ್ಲಿಲ್ಲ ಅಂದ್ರೆ
ಯಾಕೋ ತಿರ್ಗಾ ಇಂಪ್ರೆಸ್ ಮಾಡೋಣ.
ಮಗನೇ, ಬಡ್ಡಿ ಕೊಡ್ಲಿಲ್ಲ ಅಂದ್ರೆ ನೋಡಿ ಏನ್ ಮಾಡ್ತೀನಿ ನಿನ್ನ.
ಆ ತಾಟ್ಕಿತಿ ದುಡ್ಡು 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 ಅಂತ ಸಾಯ್ತಾಳೆ. ಎಷ್ಟ್ ದುಡ್ಡಿದ್ರೇನು, ನಾಳೆ ತಾಲಿ ಕಟ್ಟು ಗಂಡನ್ಗೆ ತಲೆ ಬಾಗಿಸ್ಲೇಬೇಕು.
ಲೇ ಮುದುಕಿ, ನಾನ್ ನನ್ ಮದ್ವೆ ಆಗ್ಬೇಕಾಗಿರೋನು ವೀರನೋ ಶೂರನೋ ಆಗ್ಬೇಕಾಗಿಲ್ಲ.
ಇಲ್ ನೋಡು, ನನ್ ಜಡೆ ಎಷ್ಟು ಉದ್ದ ಇದ್ದಾನೆ, ಕಣ್ಣು ಇವತ್ತು ನಾಳೆನೋ ಬಿದ್ದೋಗೋ ತರ ಇದೆ. ಆರ್ ತಿಂಗಳು ಬಸ್ರಿ ತರ ಇದೆ ಇವನ್ ಹೊಟ್ಟೆ. ಮುಳ್ಳಂದಿಗೆ ಪ್ಯಾಂಟ್ ಶರ್ಟ್ ಹಾಕ್ತಂಗಿದ್ದಾನೆ. ಇಂತ ಒಬ್ಬ ಸೀನಿಯರ್ ಸಿಟಿಸನ್ ಇದ್ರೂ ಪರವಾಗಿಲ್ಲ. ಏಯ್, ದುಡ್ಡು ದುಡ್ಡೊಂದಿದ್ರೆ ಸಾಕು, ಎಂತ ಕೋತಿನ್ ಬೇಕಾದ್ರೂ ಮದ್ವೆ ಆಗ್ತೀನಿ.
ಕೋತಿ ಅಲ್ಲ ಯಜಮಾನ್, ಯಾಕೆ ನಮ್ಮ ಯಜಮಾನ್ ಹತ್ರ ದುಡ್ಡಿದೆ ಅಂತ ನಾವೇನಾದ್ರೂ ಪ್ರೂವ್ ಮಾಡಿದ್ರೆ? ಲೇ,
ನಾಳೆನೆ ಫಸ್ಟ್ ನೈಟ್.
ಲೇ, ಇವತ್ತೇ ನಾವು ದುಡ್ಡು ಹೊಡಿತೀವಿ. ಇವತ್ತೇ ನಾನು ಫಸ್ಟ್ ನೈಟ್. ಗಟ್ಟಿ ಮಂಚ ರೆಡಿ ಮಾಡ.
ಸೂಪರ್ ಯಜಮಾನ್.
ಆಗದ್ದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸ.
ಹ್ಮ್ ಹ್ಮ್ ನಿನ್ನ ಬರ ಬರ ಸುಮ್ನೆ ಇಂದಂಗೆ ಅಲ್ಲ ಆಡಿಸ್ತಾನೆ ನಿನ್ನ. ಏ ನೀನೇನು ಹಂಗೆ ಕಿಡಿನಗಪ್ಪ ನೋಡ್ದು ನೋಡ್ತೀಯಾ? ಹೋಗಪ್ಪ ಬಿಚ್ಚೋಕಲೇ ಹೋಗ. ಹೇ, ನಾನು ಹೇಳಿದ ಪೆಟ್ರೋಲ್ ಹೋಗ, ಅದ್ರಲ್ಲೇ ಬಿಚ್ಚೋಗೋ.
ಇರೋದೇ ಒಂದ್ ಕೈ
ಯಾರೋ ನೀನು?
ಹೇ, ಯಜಮಾನೆಲ್ಲ ಊಸ್ ಬಿಟ್ಕೊಂಡು ನೀನ್ ಯಾವ? ಹೇ
ನಾನೇ ಓನರು.
ಅಣ್ಣ, ನೀ ಸೌಂಡ್ರಾಜ್ ಅಂತ ಸುಗಂಧರಾಜ್ ಅಂತ ಗೊತ್ತಾಗ್ಲಿಲ್ಲ ಅಣ್ಣ. ಅಣ್ಣ, ನಾನು ಟ್ರ್ಯಾಕ್ಟ್ರಿ ಮೆಕ್ಯಾನಿಕ್ ಅಣ್ಣ. ಹ್ಞೂ, ಈ ಕೈ ರಿಪೇರಿ ಮಾಡಿ ಟ್ರ್ಯಾಕ್ಟ್ರಿನಿಲ್ಲ ಅಣ್ಣ. ಅಣ್ಣ, ಕೆಲಸ ಕೊಡೋಣ, ಸಾಯೋರ್ಗು ಮರೆಯಲ್ಲ ಅಣ್ಣ.
ಸಾಯೋವರ್ಗು ಮರಿಯಲ್ಲ. ಕೆಲ್ಸ ಕೊಡಿ ಕೊಡಿ ಅನ್ನೋರ್ಗೆಲ್ಲ ಕೆಲ್ಸ ಕೊಟ್ಟು ಕೊಟ್ಟು ಅವ್ರಿರೋದನ್ನೆಲ್ಲ ದೋಚ್ಕೊಂಡು ಹೋಗಿ ಈಗ ನಾನೇ ಅವ್ರನ್ನ ಸಾಯೋವರ್ಗು ಮರಿಯಕ್ಕಾಗಲ್ಲ ಹಂಗ್ ಮಾಡಿಟ್ಟಿದ್ದಾರೆ.
ಅಣ್ಣ, ಸಂಬಳ ಬೇಡ, ಊಟ ಅಂದ್ಕೊಳ್ಳೋಣ ಸಾಕು.
ಓಹೋ, ಸಂಬಳ ಬೇಡ. ಈ ಸಂಬಳ ಬೇಡ ಅಂತ ಹೇಳೋ ಗಂಡಸು, ನನ್ಗೇನು ಬೇಡ ಬಾಳ್ ಒಂದ್ ಕೊಡಿ ಅಂತ ಹೇಳೋ ಹೆಂಗ್ಸು, ಎರಡನ್ನು ನಂಬಾರ್ದಪ್ಪ, ನಂಬಾರ್ದು.
ಒಂದ್ ಲಕ್ಷ ಅಡ್ವಾನ್ಸ್ ಕೊಡಿ, ಆಮೇಲೆ ನೋಡ್ಕೊಳ.
ಒಂದ್ ಲಕ್ಷ ನಿಂಗೆ ಎಲ್ಲಿಡ್ಲಿ? ಕೈಗಿಡ್ಲಾ ಜೇಬ್ಗಿಡ್ಲಾ?
ಏ ಬಾಯ್ ಬಿಟ್ಬಿಟ್ ಬೇರೆ ಎಲ್ಲಿ ಬೇಕಾದ್ರೆ ಮಡಗಿ.
ಅಯ್ಯೋ ತರ್ಲೆ ನನ್ ಮಗನೇ, ಏನ್ ಮಾತಾಡ್ತೀಯೋ? ಈಗ್ಲೇ ತಲೆ ಎಲ್ಲ ಮಾತಾಡ್ತೀಯ. ನೀನ್ ಕೆಲ್ಸ ಕೊಟ್ಬಿಟ್ರೆ ಹೋಯ್ತಾರು ಹೋಯ್ತಾರು. ಆ ಬಂದ್ಬಿಟ್ರ?
ನೀನ್ ಮಾತ್ರ ಯಾಕೆ ನಿಂತಿದ್ದೀಯಪ್ಪ?
ಅದೇನ್ ಕಿತ್ಕೊಂತ ಕಿತ್ಕೊಳ್ಳಿ ಅಂತ.
ಲೇ, ಆ ದೇವ್ರು ಏನೇನ್ ಬೇಕೋ ಎಲ್ಲ ಕಿತ್ಕೊಂಡ್ ಕಣ್ಸಾರ ಕಂಡ್ಲ. ನಿಂತ ಇನ್ನೇನ್ಲ ಕಿತ್ಕತ್ತಾರೆ. ಅಯ್ಯೋ ಚಾಂಕಲು ಬಡತದೆ.
ಸುರೇಂದ್ರ ರಾಜ,
ಎಲ್ಲ ಇದೆಯಾ?
ಇವತ್ತು ಜಾಗ ಖಾಲಿ ಮಾಡ್ಸಿಲ್ಲ, ಖಾಲಿ ಮಾಡಲ್ಲ.
ಇಲ್ಲಿಂದ ಎಲ್ಲೋ ಸುಗಂಧರಾಜ
ಎಲ್ಲ
ಏನ್ ಮಾಂಸ ಪರ್ವತನ ಕಂಕ್ಳ ಇಟ್ಕೊಂಡು ಓಡಾಡಕ್ ಆಯ್ತದೆ?
ಏನ್ ಕಿಡ್ಡಲ್ಲ
ನಮ್ಮ ಹತ್ರನೇನೋ?
ಅಣ್ಣ ಬಿಡಣ್ಣ, ಅಣ್ಣ ಬಿಡಣ್ಣ, ಅಣ್ಣ ಬಿಡಣ್ಣ.
ಮುಂದ್ಗಡೆ ಇವ್ರನ್ನ ಬಿಡಿ ಅಂತಂದ್ರೆ ಹಿಂದ್ಗಡೆ ನೀನ್ ಬಿಡ್ತಾ ಇದ್ದಿಲ್ಲ ನಾವು.
ಸಾರಿ, ಕನ್ಫ್ಯೂಸ್ ಆಗ್ಬಿಡ್ತು.
ಏಳು ದಿನದಲ್ಲಿ ಖಾಲಿ ಮಾಡ್ಬೇಕಂತ ಹೇಳಿಲ್ಲ?
ಅದ್ ಹೆಂಗ್ ಖಾಲಿ ಮಾಡಕ್ಕಾಗುತ್ತೆ? ಇನ್ನು ಏಳು ವರ್ಷ ಅಗ್ರಿಮೆಂಟ್ ಆಯ್ತಲ್ಲ.
ಹಂಗಂದ್ರೆ ಏಳು ವರ್ಷ ಆಗಿ ಅಗ್ರಿಮೆಂಟ್ ಕ್ಲೋಸ್ ಆದ್ಮೇಲೆ.
ಕರೆಕ್ಟ್ ಅಣ್ಣ, ಕರೆಕ್ಟ್.
ನಾವು ನಾವೇ ಡಿವೈಡ್ ಮಾಡ್ಕೋಬೇಕು.
ಹೌದಣ್ಣ,
ನಮ್ಮ ಹತ್ರ ಏನಾದ್ರು ಆಟ ಆಡ್ತೀಯಾ?
ನಾನ್ ಯಾರು ಗೊತ್ತಾ? ಕೊಂಡವಿಟ್ಟು ದೊಂಗ,
ಯಮದೊಂಗ,
ದೊಂಗಲಕಿ ದೊಂಗ,
ಬಾಯಿ ವಾಸನೆ ಕಡೆ.
ಸರಿಯಾದ ದೊಂಗ ನನ್ ಮಕ್ಕಳನ್ನೇ ಹುಟ್ಸವನೆ. ಹ್ಮ್
ಇವನೇ ಮಾತು
ಬಿಡ್ರಿ ಬಿಡ್ರಿ, ಹೋಗ್ರಿ ಅಂತೆ, ಹೋಗ್ರಿ ಯಜಮಾನ್ ನಿಂತ್ಕೋರಿ. ಏನ್ ತಿಳ್ಕೊಂಬಿಡಿರಿ ಎಲ್ಲಾರು? ಎಲ್ಲರೂ ಕೈ ತೋರಿಸಿ. ನೀನೆಲ್ಲೋಣ ದೊಡ್ಡ ಮಗ?
ಹೌದು.
ನಿನ್ ಮುಂದಕ್ಕೆ ಬಾರೋ ಬಾರೋ. ಈಗ ಈ ಸೈಟ್ ನ ಭಾಗ ಮಾಡ್ಬಿಟ್ರೆ ನೀನ್ ದೊಡ್ಡ ಮಗ ಅಲ್ವಾ, ನಿನಗೆ ಮುಂದಿನ ಭಾಗ ಸಿಗುತ್ತೆ, ಮೈನ್ ರೋಡ್. ಅವ್ರು ಚಿಕ್ಕವರಲ್ವಾ, ಅವ್ರಿಗೆ ಹಿಂದಿನ ಭಾಗ ಹೋಗುತ್ತೆ. ನಿನಗೆ ಬಂಗಾರದ ಚೆಂಬು, ಅವ್ರಿಗೆ ತಾಮ್ರದ ಚೆಂಬು.
ಅದಕ್ಕೆ ನಾನೇನ್ ಮಾಡಕ್ಕಾಗತ್ತ? ಇವನು ಎರಡನೇ ಮಗ, ಇವನು ಮೂರನೇ ಮಗ, ನಾನೇನು ಉಡ್ಸಕ್ಕೆ ಹೇಳ್ದ?
ಅದು ಕರೆಕ್ಟ್.
ಅಪ್ಪ ಆಟಾಡಕಾಯಿ ರೋಡಲ್ಲಿ ಬಿದ್ದಾಗ ನಿಮ್ಮಮ್ಮ ಏನ್ ಮಾಡಿದ್ಲು ಅಂತ ಬಾಯ್ ಬಡ್ಕೊಂಡ್ಲು. ಆದ್ರೆ ನಮ್ಮಮ್ಮ ಬಾಯಲ್ಲಿ ಬಾಯಿಟ್ಟು ಉಸಿರು ಕೊಟ್ಟು ಅಪ್ಪನ ಜೀವ ಉಳಿಸಿದಾಳೆ.
ನಿಮ್ಮ ಅಮ್ಮ ಎಷ್ಟ್ ಜನಕ್ಕೆ ಬಾಯಿಟ್ಟು ಉಸಿರು ಕೊಟ್ಟಲ್ಲ ಊರಲ್ಲಿ?
ನಿಮ್ಮ ಅಮ್ಮನ್ ಬಾಳ್ ಗೊತ್ತಿಲ್ಲ
ಕಿತ್ತಾಡ್ದಂಗೆ ನಿಮ್ಮ ಅಮ್ಮ ಅಂದ್ರೆ ಕಿತ್ತಾಡ್ತಾ ಇದ್ರು. ಅದಕ್ಕೆ ನಮ್ಮಪ್ಪ ನಮ್ಮ ಅಮ್ಮನ ಮದ್ವೆ ಆಗಿದ್ದು. ಲೈಫ್ ನ ಯಾರು ಕೊಟ್ರು ಮುಖ್ಯ ಅಲ್ಲ, ಲೈಫ್ ನ ಯಾರು ಬ್ಯೂಟಿಫುಲ್ ಮಾಡಿದ್ರು ಅದು ಮುಖ್ಯ. ಅದ್ರಲ್ಲಿ ನಮ್ಮ ಅಮ್ಮ ಎತ್ತಿದ ಕೈ.
ಸ್ಟಾರ್ಟು ಸ್ಟಾರ್ಟು. ಸುಮ್ಕಿರೋ. ನಿಮ್ಮಪ್ಪ ಇಲ್ಲವರು
ಕೋಮಾದಲ್ಲಿ.
ಕೋಮಾ. ಆಹಾ, ಹೆಂಡ್ತಿರಿಂದ ನೆಮ್ಮದಿಯಾಗಿರಕ್ಕೆ ಸರಿಯಾದ ಜಾಗಕ್ಕೆ ಕಳ್ಸಿದಿರಲ್ಲೋ ತುದಿಲವ್ರೇ. ಲೋ, ಮೊದಲು ನಿಮ್ಮ ಅಪ್ಪನ್ನು ಸಾರ್ ಮಾಡ್ಕೊಳ್ರು, ಆಮೇಲೆ ನಿಮ್ಮ ಅಪ್ಪನೇ ನಿಮಗೆ ಸಮವಾಗಿ ಭಾಗ ಮಾಡ್ಕೊಡ್ತಾರಪ್ಪ. ಆಮೇಲೆ ಈ ಯಜಮಾನನ್ನ ನಾನು ಒದ್ದೋಡಿಸ್ತೀನಿ. ಹಾ
ನೋಡಿ, ಇವತ್ತು ನೀವ್ ಹೇಳ್ತಂದ್ರೆ ಹೋಗ್ತಾ ಇದ್ದೀನಿ. ನಮ್ ಪ್ರಾಬ್ಲಮ್ ಸಾಲ್ವ್ ಆದ್ಮೇಲೆ ಒಂದ್ ತಿಂಗಳು ಬಿಟ್ಟು ತಿರ್ಗಾ ಬರ್ತೀನಿ, ಆಯ್ತಾ?
ಆಯ್ತಪ್ಪ.
ಏಯ್ ಬಂದ್ರ.
ಅಬ್ಬಾ, ಒಂದು ತಿಂಗಳಿಗೆ ನೆಮ್ಮದಿ ಸಿಕ್ತು. ಒಂದ್ ತಿಂಗಳಾದ್ಮೇಲೆ ಏನ್ ಮಾಡೋದು?
ಏ ಪ್ಯಾಂಗ್ ನನ್ನ ಮಕ್ಕಳು, ಸೈಟ್ ನ ಮಾರ್ಬಿಟ್ಟು ದುಡ್ಡನ್ನ ಸಮವಾಗಿ ಹಂಚ್ಕೋಬೋದಿತ್ತು. ಬರ್ಲೇ?
ಏ ಇಂಪಾರ್ಟೆಂಟ್, ನೀನ್ ಇಲ್ಲೇ ಇರ್ಬೇಕು, ನಮ್ ಜೊತೆ ಇದ್ಬಿಡು.
ಏ ಊಟಕ್ಕೆ ಯಾವ ಕೆಲಸ ಮಾಡ್ತಾನೆ ಓರಿ ರೀ.
ಊಟ ಮಾತ್ರ ಇಲ್ಲ, ಸಂಬಳನು ಕೊಡ್ತೀನಿ.
ಅಣ್ಣ ನಿಮ್ದು ದೊಡ್ಡದಣ್ಣ. ಏ ಮನ್ಸು.